ಗೌರಿ, ಶಂಕರ, ನಿಮ್ಮಿಬ್ರಲ್ಲಿ ಯಾರು ತುಂಬಾ ತರ್ಲೆ?
ಗೌರಿ ಶಂಕರ ಅಲ್ಲಿ ಶಂಕರ ತರಲೆ, ಬಟ್ ಯಶವಂತ್ ಕೌಸ್ತುಭ ಅಲ್ಲಿ ಕೌಸ್ತುಭ ತರಲೆ. ಎಷ್ಟು ಚೀಸಿ ಲೈನ್ಸ್ ಚೀಸಿ ಲೈನ್ಸ್ ಹೊಡಿತಾರೆ ಅಂದ್ರೆ ನನ್ ನನ್ಗೆ ಎಷ್ಟೋ ಸಲ ನಿಂತಿದ್ದ ಜಾಗದಲ್ಲಿ ಹಂಗೆ ಕೂತ್ ಬಿಡೋಣ ಎದೆ ಹಿಡ್ಕೊಂಡು ಅನ್ಸುತ್ತೆ, ಅಷ್ಟು ಚೀಸಿ ಲೈನ್ಸ್ ಹೊಡಿತಾರೆ ಕೆಲವೊಂದ್ಸಲ.
ನಾನು ಹೇಳೋದಕ್ಕೇನಿಲ್ಲ, ಬಟ್ ಗೌರಿಗೆ ಶಂಕರ ಇಷ್ಟ ಆಗಲ್ಲ, ಆದ್ರೆ ಕೌಸ್ತುಭಂಗೆ ಶಂಕರ ಮಾತಾಡ್ thanks ಅದೆಲ್ಲ ಹಾಯ್ ಕೌಸ್ತುಭಂಗೆ ಅದು ತುಂಬಾ ಕ್ಯೂಟ್ ಅನ್ಸುತ್ತೆ, ತುಂಬಾ ಇಷ್ಟ ಆಗತ್ತೆ.
ಕೌಸ್ತುಭಂಗೆ Thanks.
How cute is this?
ಸೆಟ್ಟಲ್ಲಿ ಸಿಕ್ಕಾಪಟ್ಟೆ ಟೇಕ್ಸ್ ತಗೊಳ್ಳೋರು ಯಾರು?
ನಮ್ಮಿಬ್ರಲ್ಲ, ನಾನು ಯಾವತ್ತೂ ನೋಡಿಲ್ಲ ಕೌಸ್ತುಭ ಟೇಕ್ಸ್ ತಗೊಳ್ಳೋದು.
ಅವರು ಏನ್ ಟೇಕ್ಸ್ ತಗೊಳಲ್ಲ, I don't think.
Single take artist.
ಇವತ್ತು ನಡೀತಿರೋ ಮದುವೆಯ ಚಿತ್ರೀಕರಣ ಹೇಗ್ ನಡೀತಿದೆ, ಹಾಗೆ ಎಷ್ಟು ಎಂಜಾಯ್ ಮಾಡ್ತಿದ್ದೀರಿ?
ಮದುವೆ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಮಾಡ್ತಾ ಇದ್ದಾರೆ. ನೀವು ಬಿಟ್ಸೆಲ್ಲ ನೋಡಿರ್ತೀರಾ, ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಮಾಡ್ತಿದ್ದಾರೆ. ಆ್ಯಂಡ್ ಆಲ್ಸೋ ಹಗಲು ರಾತ್ರಿ, ಲೇಟ್ ನೈಟ್ಸು, ಅರ್ಲಿ ಮಾರ್ನಿಂಗ್ಸು, ಬಿಸಿಲು ಎಲ್ಲ ಔಟ್ಡೋರು ಅಂದ್ಕೊಂಡು ತುಂಬ ಚೆನ್ನಾಗಿ ನಡೀತಾ ಇದೆ.
ಬಿಸಿಲು,
ಅದಲ್ಲದೆ ನಮ್ಮ ಅವನು ಮತ್ತು ಶ್ರಾವಣಿಯಿಂದ ಸ್ಕಂದ ಅವ್ರು ಬಂದಿದ್ದಾರೆ, ನೀನಾದೇನಾ ಟೀಮಿಂದ ವಿಕ್ರಮ್ ವೇದ ಇಬ್ಬರು ಬಂದಿದ್ದಾರೆ.
ವೇದ ವಿಕ್ರಮ್, ಕಥೆಯೊಂದು ಶುರು ಆಗಿದೆ, ಮಾರ್ತಂಗಿ ಅವರು ಬಂದಿದ್ದಾರೆ.
ಆಮೇಲೆ ನಮ್ಮ ಕಥೆಯೊಂದು ಶುರುವಾಗಿದೆ ಇಂದ ಕೃತಿ ಬಂದಿದ್ದಾರೆ.
ಓವರ್ ಆಲ್ ಆಗಿ ಎಲ್ಲರೂ ಸೇರಿದೀವಿ, ನಮ್ ಇಡೀ ಸುವರ್ಣ ಕುಟುಂಬ ಇದೆ. ಡಾನ್ಸ್ ಮಾಡಿದೀವಿ, ಎಂಜಾಯ್ ಮಾಡಿದೀವಿ, ನಿಜವಾಗ್ಲೂ ಸೆಲೆಬ್ರೇಟ್ ಮಾಡಿದೀವಿ.
ರಿಯಲ್ ಲೈಫ್ನಲ್ಲಿ ಹಳದಿ ಶಾಸ್ತ್ರ ಮದುವೆ ಸಂಭ್ರಮ ನೀವು ನೋಡಿದಿರಿ. ಹಾಗಿದ್ರೆ ರಿಯಲ್ ಲೈಫ್ನಲ್ಲಿ ನಿಮ್ಮ ಅರಿಶಿಣ ಶಾಸ್ತ್ರ ಮದುವೆ ಹೇಗಿರ್ಬೇಕು ಅಂತ ಅಂದ್ಕೊಂಡಿದ್ದೀರಾ?
ನಾನು ನಿಜವಾಗ್ಲೂ ಹೇಳ, ನಾನೇನು ಅಂದ್ಕೊಂಡಿಲ್ಲ, ನಾನು ನಾನು ಅದ್ರ ಬಗ್ಗೆ ಯೋಚನೆನೇ ಮಾಡಿಲ್ಲ ಇನ್ನು.
ಆ ಹೀಗೆ ಇರ್ಬೇಕು ಹಾಗೆ ಇರ್ಬೇಕು ಅಂತ ಇಲ್ಲ, ಆ, ಇಷ್ಟ ಪಡೋರ್ ಜೊತೆ ಖುಷಿಯಾಗಿ ಸಂಭ್ರಮದಿಂದ ಇರ್ಬೇಕು ಅಂತ ಅನ್ಕೊಂಡಿದ್ದೀನಿ ಅಷ್ಟೇ.
ಈಗಿನ ಟ್ರೆಂಡು ರೀಲ್ಸ್ ಮಾಡೋದು. ಇಲ್ಲಿ ಎಷ್ಟು ರೀಲ್ಸ್ ಮಾಡಿದ್ರಿ ಅಥವಾ ಮಾಡೋ ಪ್ಲಾನ್ಸ್ ಏನಾದ್ರೂ ಇದೆಯಾ?
ಸಿಕ್ಕಾಪಟ್ಟೆ ಮಾಡಿದ್ದೀವಿ, ಸಿಕ್ಕಾಪಟ್ಟೆ ಮಾಡಿದ್ದೀವಿ, ಒಂದೊಂದಾಗೆ ಬರ್ತಾ ಇರುತ್ತೆ, ನೋಡ್ತಾ ಇರಿ.
ಗೌರಿ ನಿಮ್ಮನ್ನ ಯಾಕೆ ಇಷ್ಟಪಡ್ಬೇಕು? ಬೇರೆ ಹುಡುಗರಿಗಿಂತ ನೀವ್ ಹೇಗೆ ಭಿನ್ನ?
ವಿಭಿನ್ನ ಗಿಭಿನ್ನ ಎಲ್ಲ ನಮ್ಗೆ ಗೊತ್ತಿಲ್ಲ. ನಾನು ಇಷ್ಟಪಟ್ಟ ಆಗದೆ ಗೌರಿ ನಾನು ಇಷ್ಟಪಡ್ಬೇಕು ಆಟೆಯ. ಯಶವಂತಾಗಿ ಹೇಳಬೇಕು ಅಂದರೆ ಗೌರಿ ಇಷ್ಟಪಡಬಾರ್ದು. ಇಲ್ಲ ಇಲ್ಲ, ಇವಾಗ ಏನು ಅಂದರೆ ಶಂಕರನ್ ಲವ್ ಏನಿದೆ ಅದು ತುಂಬ ಪ್ಯೂರ್ ಇದೆ. ಏನೋ ಹೇಳಬೇಕು ಅವನು, ಅವನು ಹೇಳೋ ಮಾತು ಕರೆಕ್ಟಾಗಿರುತ್ತೆ, ಅಥವಾ ಅವ್ನು ಹೇಳೋ ಒಂದು ಇದು ಏನು ಅವನ ಎಮೋಷನ್ ಕರೆಕ್ಟಾಗಿರುತ್ತೆ. ಆದರೆ ಅವನಿಗೆ ಅದನ್ನು ವ್ಯಕ್ತಪಡಿಸ್ಕೊಳ್ಳೋದಕ್ಕೆ ಯಾವ ಥರ ವ್ಯಕ್ತಪಡಿಸ್ಕೋಬೇಕು, ಅದನ್ನು ಹೇಗೆ ಸೆಂಟೆನ್ಸಲ್ಲಿ ಫಾರ್ಮ್ ಮಾಡಿ ಹೇಳಬೇಕು, ಇದು ಬರಲ್ಲ ಅವನಿಗೆ. ಇವಾಗ ಓಕೆ, ಇವಾಗ ಗೌರಿನ ಶಂಕರ ನಾರ್ಮಲ್ ಆಗಿ ಹೋಗಿ ಮಾತಾಡಿಸಿ, ನಿಮ್ಮ ಅಪ್ಪ ಅಮ್ಮನ ಹತ್ರ ನಾನು ನಾನು ಬಂದು ಮಾತಾಡ್ತೀನಿ, ಅಥವಾ ಅವಳಿಗೆ ಇಷ್ಟ ಆಗೋ ಥರ ಕೆಲ ಕೆಲವೊಂದನ್ನು ಅವಳ ಇಷ್ಟ ಕಷ್ಟಗಳನ್ನು ತಿಳ್ಕೊಂಡು ಅವ್ನು ಮೇ ಬಿ ಮುಂದುವರೆದಿದ್ರೆ ಗೌರಿಗೆ ಇಷ್ಟ ಆಗ್ತಿತ್ತು.
ಗೌರಿ ಮೇ ಬಿ ಒಪ್ಕೊಂಡಿರೋಳು, ಬಟ್ ಇವನ್ ಹೇಳೋ ರೀತಿ ತಪ್ಪು ಅಷ್ಟೇ. ಹಂಗಂತ ಇವನ್ಗೆ ಇರೋ ಎಮೋಷನ್ ಸುಳ್ಳು ಅಂತ ಅಲ್ಲ. ಅವ್ನ ಲವ್ ಅಂತೂ ಪ್ಯೂರ್ ಇದೆ, ಬಟ್ ಅವ್ನು ಹೇಳೋ ರೀತಿ, ಅವನು ಅದನ್ನ ವ್ಯಕ್ತಪಡಿಸೋ ರೀತಿ, ಅವನ ಕ್ಲಾರಿಟಿ ಇಲ್ಲ ಯಾವ ಥರ ಇದನ್ನ ತೋರಿಸ್ಕೋಬೇಕು ಅಂತ. ಸೊ ಅದರಿಂದಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.